ಹಾಯ್ ಬೇಕು, ಅವನು ಊಟ ಮಾಡಿಸಿ ಮಲಗಿಸಿದ್ದೀನಿ. ಸ್ವಲ್ಪ ಹಾಗೆ ಮಡ್ಚಿ ಹೋದ್ಸರಿ ಮಡ್ಚಿರ್ತೇವಲ್ಲ, ಅದೆಲ್ಲ ಆಗಿರುತ್ತೆ. ಫುಲ್ ಜ್ಯೂಸ್ ಆಯಿತು. ಹಾಯ್ ಆಲ್, ಇವತ್ತು Day 13. ಇವತ್ತು ನಾಷ್ಟ ಬಂದು ಅವಲಕ್ಕಿ ಮಾಡಿದ್ದೀನಿ. ಹಾಗೆಯೇ ನಿನ್ನೆ ಮಾಡಿರೋ ಮೊಳಕೆ ಕಟ್ಟಿದ ಸಾರು ಆ್ಯಂಡ್ ಅನ್ನ. ಅಮ್ಮಂಗೆ ಊಟ ಕಟ್ಟಿದ್ದೀನಿ. ನಿನ್ನೆ ಚಕ್ಲಿ ಮಾಡಿದ್ನಲ್ಲ, ಆ ಚಕ್ಲಿ ಇಟ್ಟಿದ್ದೀನಿ. ಇಲ್ಲಿ ಅನ್ನ ಸಾಂಬಾರು ಕೂಡ ಕಟ್ಟಿದ್ದೀನಿ. ಸೊ ಇಷ್ಟೇ. ಈಗ ಅಮ್ಮ ಕೆಲಸಕ್ಕೆ ಹೋಗ್ತಾರೆ. ನಮ್ಮ ಬೆಳ್ಳಿ ಚಿರುನ ಎದ್ದೇಳಿಸ್ಬೇಕು, ಸ್ನಾನ ಮಾಡಿಸ್ಬೇಕು. ಸೊ ಇವತ್ತಿನ ದಿನ ಹೀಗಿದೆ. ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು Day 13 ಆಗಿರುತ್ತೆ. ಸೊ 13 ಶುಕ್ರವಾರ ಆಗಿತ್ತು, ಫ್ರೈಡೇ. ಇವಾಗ ಫಸ್ಟ್ ಚಿರುನ ಸ್ಕೂಲಿಗೆ ರೆಡಿ ಮಾಡಿಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀನಿ. ಮಳೆ, ಜಿಡಿ ಜಿಡಿ ಮಳೆ. ಅವನಿಗೆ ಕರ್ಕೊಂಡು ಹೋಗೋಕ್ಕೆ ನನಗೆ ಇಷ್ಟ ಇಲ್ಲ. ಎಂಥ ವೆದರು, ಸಿಕ್ಕಾಪಟ್ಟೆ ಚಳಿ. ಅದು ಅಲ್ಲದೆ ಸ್ವೆಟರ್ ಇಕ್ಕೊಳ್ಳೋದಕ್ಕೆ ರೆಡಿ ಇರಲಿಲ್ಲ ಅವನು. ಸೊ ಹೆಂಗೋ ಬಲವಂತ ಮಾಡಿ ಇಕ್ಕಿ ಈಗ ಕರ್ಕೊಂಡು ಹೋಗ್ತಾ ಇದ್ದೀನಿ. ಎಷ್ಟು ಚಳಿ ಐತೆ, ಎಲ್ಲರೂ ಛತ್ರಿ ಹಿಡ್ಕೊಂಡು ಅವ್ರ ಮಕ್ಕಳನ್ನ ಕರ್ಕೊಂಡು ಹೋಗ್ತಾಯಿದ್ರು. ಅಂದರೂ ನಮಗೆಲ್ಲ ನಮ್ಮ ಸ್ಕೂಲಲ್ಲಿ ಈ ಥರ ಇತ್ತಾ ಅಂತ ಒಂದ್ಸಲಿ ಡೌಟ್ ಆಗುತ್ತೆ. ಆರಾಮಾಗಿ ಹೋಗ್ತಾಯಿದ್ವಿ ಅಲ್ವಾ, ಯಾವ ಮಳೆನೂ ಇಲ್ಲ, ಯಾವ ಚಳಿನೂ ಇರಲಿಲ್ಲ ಅಂತ ಅನಿಸುತ್ತೆ. ಬಟ್ ಈಗ ನಮಗೆ ಒಂಥರ ಬೇಜಾರಾಗುತ್ತೆ ಮಕ್ಕಳನ್ನ ಈ ಥರ ಚಳಿಲಿ ಸ್ಕೂಲಿಗೆ ಕಳಿಸೋದಕ್ಕೆ. ಸೊ ನಂತರ ಅಲ್ಲಿಂದ ಸ್ಕೂಲಿಂದ ಬಿಟ್ಟು ಬಂದಾದಮೇಲೆ ಅವಲಕ್ಕಿ ಮಾಡಿದ್ನಲ್ಲ, ಅವಲಕ್ಕಿ ಒಂದು ಚಕ್ಲಿನ ನಾನು ತಿನ್ಕೋತಾ ಇದ್ದೀನಿ. ಚಳಿ ಚಳಿಲಿ ಏನೋ ಕರುಮ್ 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 ಅನ್ನಂಗೆ ಏನಾದ್ರು ಬಿಸಿ ಬಿಸಿಯಾಗಿದ್ದರೆ ಇನ್ನೂ ಚೆನ್ನಾಗಿರುತ್ತಲ್ವ. ಸೊ ಹಾಗಾಗಿ ಅಂತಲೇ ಚಕ್ಲಿ ಮಾಡಿದೆ. ಸೊ ಅದೆಲ್ಲ ತಿಂದ್ಕೊಂಡು ಬಟ್ಟೆಗಳನ್ನೆಲ್ಲ ಸ್ವಲ್ಪ ಎತ್ಕೋಬೇಕಿತ್ತು. ನಮ್ಮ ಬೆಳ್ಳಿಗೆ ಟೆರೆಸ್ ಮೇಲೆ ಹೋಗೋದು ಅಂದ್ರೇ ಖುಷಿ. ಬಟ್ಟೆ ಒಣಗಾಕಕ್ಕೆ ಹೋಗೋಣ ಅಥವಾ ಎತ್ಕೊಬರೋದಕ್ಕೆ ಹೋಗೋಣ ಅಂತಂದರೆ ಖುಷಿ ಖುಷಿಯಾಗಿ ಓಡಿ ಬಂದುಬಿಡ್ತಾನೆ. ಅಲ್ಲಿಂದ ಇಲ್ಲಿಗೆ ಓಡಾಡೋದು, ಇಲ್ಲಿಂದ ಅಲ್ಲಿಗೆ ಓಡಾಡೋದು. ನಾನು ಈ ಡಬ್ಬಿಟ್ಬಿಟ್ಟು ಕ್ಲಿಪ್ನೆಲ್ಲ ತೆಗಿಯೋಕ್ಕೆ ಹೋದರೆ ಡಬ್ನೇ ಎತ್ಕೊಂಡು ಓಡೋಗೋದು, ಈ ಥರ ಎಲ್ಲ ಮಾಡ್ತಾ ಇರ್ತಾನೆ. ಅದು ಅಲ್ಲದೆ ಡಬ್ನ ಟೆರೆಸ್ ಮೇಲೆ ತಳ್ಕೊಂಡು ಹೋಗೋದು, ಅದೇನಾದ್ರು ಸ್ಲಿಪ್ ಆದರೆ ಮಂಡಿ ಗಾಯ ಅಂತೂ ಕನ್ಫರ್ಮ್, ಯಾಕೆಂದರೆ ಫುಲ್ ರಫ್ ಇರುತ್ತಲ್ವ. ಸೊ ಹಾಗಾಗಿ ಆಮೇಲೆ ಬೆಳ್ಳಿನ ಈಗ ತಾನೇ ಮಲಗಿಸ್ದೆ. ಆಲ್ಮೋಸ್ಟ್ 1 ಗಂಟೆ ಆಗಿದೆ, 1, 1:30 ಆಗಿರಬೇಕು, 1:15 ಆಗಿರಬೇಕು, 1, 1:15 ಆಗಿರಬೇಕು. ಅವನು ಊಟ ಮಾಡಿಸಿ ಮಲಗಿಸಿದ್ದೀನಿ. ಒಂಚೂರು ಬರೋಷ್ಟೊತ್ತಿಗೆ ಮನೆ ಕೆಲಸ, ಸೊ ನಾನು ಏನಿದೆ ಕೆಲಸಗಳು ಅದೆಲ್ಲ ಮುಗಿಸ್ಕೋತೀನಿ. ಸೊ ಅದಾದಮೇಲೆ ಇವತ್ತು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಇವತ್ತು ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ರ ಏನು ಹನುಮ ಜಯಂತಿ ಇದೆ. ಸೊ ಹಾಗಾಗಿ ಹೋಗಬೇಕು, ನೋಡೋಣ, ಹೋದರೆ video ಮಾಡ್ತೀನಿ. ಸದಾ ಸಲಿನೂ ಹೋಗ್ತಾ ಇದ್ವಿ. ಸೊ ಅಲ್ಲಿ ಹನುಮ ಜಯಂತಿ ದಿನ ಯಾವಾಗಲೂ ಅಲ್ಲೇ ನಮ್ಮದು ನೈಟ್ ಏನು ಅಡುಗೆ ಮಾಡ್ತಿರಲಿಲ್ಲ ನಾವು, ಊಟ ದೇವಸ್ಥಾನದಲ್ಲಿ ಪ್ರಸಾದನ ಕೊಡ್ತಾರೆ. ಸೊ ದೇವಸ್ಥಾನದಲ್ಲಿ ಪೂಜೆ ಅಂದರೆ ದೇವ್ರನ್ನ ನೋಡಿಕೊಂಡು ಪೂಜೆ ಊಟ ಮಾಡಿಕೊಂಡು ಬರ್ತಿದ್ವಿ. ಸೊ ಹಾಗೆ ಸುಮ್ಮನೆ ಜಾತ್ರೆ ಥರ, ಅಂದರೆ ಜನ ಬರ್ತಾರಲ್ಲ, ಜಾತ್ರೆ ಥರ ಕಟ್ಟಿರ್ತಾರೆ ಈ ಕಡೆ. ಏನಾದ್ರು ಹುಡುಗರಿಗೆ ಒಂದಷ್ಟು ಆಟ ಸಾಮಾನು ತೊಗೊಂಡು ಬರ್ತಿದ್ವಿ. ಸೊ ನೋಡೋಣ ಈ ಸಲ ಏನಾಗುತ್ತೆ ಅಂತ. ಹೋಗಿ ನಾನೀಗ ಊಟ ಮಾಡಿಕೊಂಡು ಆನಂತರ ನಮ್ಮ ಏನು ದಿನನಿತ್ಯದ ಕೆಲಸಗಳಿದೆ, ಅಡುಗೆ ಮಾಡೋದು, ಪಾತ್ರೆ ತೊಳೆಯೋದು. ಅಡುಗೆ ಏನಿಲ್ಲ ಇವತ್ತು. ಸೊ ಮಾಡಿರೋ ಅಡುಗೆನೆಲ್ಲ ನನ್ನ ಹಸ್ಬೆಂಡು ನಾನು ಇದ್ದೀವಿ, ಊಟ ಮಾಡಿ ಚಿರು ಬಂದಮೇಲೆ ಅವನಿಗೆ ಒಂದು ಸ್ವಲ್ಪ ಊಟ ಮಾಡಿಸಿ ಖಾಲಿ ಮಾಡಿ ಕಸ ಗುಡಿಸಿ ನೆಲ ಒರೆಸಿ ಆನಂತರ ಫ್ರೆಶಪ್ ಆಗಿ ಸಂಜೆ ದೇವಸ್ಥಾನಕ್ಕೆ ಹೋಗೋದು. ಸೊ ನೋಡೋಣ. ಸೊ ಆಲೇ 2 ಡೇಸಿಂದನೂ ಅನೌನ್ಸ್ ಮಾಡ್ತಾನೆ ಇದ್ದಾರೆ ಹನುಮ ಜಯಂತಿದು, ಈಗೂ ಕೇಳಿಸ್ತಾ ಇದೆ. ಸೊ ಹನುಮ ಜಯಂತಿದೆ ಇದು, ಅದು ನೀಲಗಿರಿ ತೋಪಲ್ಲಿರೋದು. ಸೊ ಇಲ್ಲಿವರೆಗೂ ಬರ್ತಾರೆ, ಮಾತ್ರ ಸಿಕ್ಕಾಪಟ್ಟೆ ಜನ ಇರ್ತಾರೆ. ನೋಡೋಣ, ಹೋದ್ರೆ ತೋರಿಸ್ತೀನಿ. ಸೊ ಬಾಯ್. ಸೊ ಈಗ ಬೀರು ಬಟ್ಟೆಗಳನ್ನೆಲ್ಲ ಮಡ್ಚೋಣ ಅಂತ ಅಂದ್ಬಿಟ್ಟು ಎತ್ಕೊಂಡಿದ್ದೀನಿ. ಸೊ ಮುಂದಕ್ಕೆ ತಳ್ತಾ ಹೋಗ್ತಾ ಇದ್ರೆ ತಳ್ತಾ ಹೋಗ್ತಾನೆ ಇರುತ್ತೆ, ಹಾಗಾಗಿ ಒಂದಷ್ಟು ಮಡ್ಚಿಟ್ಟೆ, ಬಟ್ ಇನ್ನೊಂದು ಸ್ವಲ್ಪ ಇದೆ ಮಡ್ಚ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಬೆಳೆ ಬಿಡು. ಈ ಕೆಳಗಡೆ ಪಾರ್ಟಲ್ಲಿ ಏನಿರುತ್ತೆ ಅಂತಂದರೆ ಸ್ವಲ್ಪ ಹಾಗೆ ಮಡ್ಚಿರೋ, ಹೋದ್ಸಲಿ ಮಡ್ಚಿರ್ತೇವಲ್ಲ ಅದೆಲ್ಲ ಆಗಿರುತ್ತೆ. ಮೇಲ್ಗಡೆನೆ ಜಾಸ್ತಿ ಕುದ್ರೋಗಿರುತ್ತೆ. ಕೆಲವೊಂದು ಕೆಳಗಡೆಯಿಂದ ಎಳೆದಿರೋದು ಎಲ್ಲ ಬಿದೋಗಿತ್ತು, ಬಟ್ ಈಗೆಲ್ಲ ಮಡ್ಚಿ ಕೆಳಗಡೆ ಸ್ವಲ್ಪ ಪರವಾಗಿಲ್ಲ. ಈಗ ಮೇಲ್ಗಡೆ ಇರೋ ಇಷ್ಟು ಏನು ಬಟ್ಟೆಗಳನ್ನು ಮಡ್ಚಿ ಇಟ್ಬಿಡ್ತೀನಿ. ನನ್ನ ಬೆಳ್ಳಿ ಸೈಕಲ್ ಅವರನ್ನು ಮಾಡ್ತಾ ಇದ್ದಾನೆ. ಚಿರನು ಕೂಡ ಕರ್ಕೊಬಂದೆ, ಅವ್ನು ಕುತ್ಕೊಂಡು ಹೋಮ್ವರ್ಕ್ ಮಾಡ್ತಾ ಇದ್ದಾನೆ. ಅಷ್ಟೊತ್ತಿಗೆ ನಾನು ಕೂಡ ಬಟ್ಟೆ ಎಲ್ಲ ಮಡ್ಚ್ಕೊಂಡು ಒಂದ್ಸಲಿ ಕಸ ಗುಡಿಸಿ ನೆಲ ಒರೆಸ್ಕೊಬಿಡ್ತೀನಿ. ಬೆಳ್ಳಿ silent silent, no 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 no, sound ಆಗುತ್ತೆ ಸುಮ್ಮನಿರಮ್ಮ. ಲೂಸ್ ಮಾಡ್ಬಿಟ್ಟಿದ್ಯಾ ಅದನ್ನೂ, ಎಲ್ಲ ಲೂಸ್ ಆಗೋಗಿದೆ. ಸೊ ಈಗ ಬಟ್ಟೆ ಮಾಡಿಸ್ಬಿಟ್ಟು ಆನಂತರ ಸಿಗ್ತೀನಿ. ಬೆಳ್ಳಿ ಸೈಲೆಂಟಾಗಿ ಇರಮ್ಮ. ತುಂಬ ದಿನದಿಂದ ಬೀರು ಬಟ್ಟೆ ಮಡಿಸ್ಬೇಕು ಬಟ್ಟೆ ಮಡಿಸ್ಬೇಕು ಅಂತ ಅನ್ಕೋತಾನೆ ಇದ್ದೆ, ಹಾಗೆ ಹೇಳ್ತಾನೆ ಇದ್ದೆ. ಬಟ್ ಮಡ್ಚೋದಕ್ಕಂತೂ ಟೈಮ್ ಸಿಕ್ಕಿರಲಿಲ್ಲ. ಬಟ್ ಇವತ್ತು ತುಂಬ ದಿನ ಆಯಿತು ಹೇಳಿ, ಮುಂದೆ ಹಾಕ್ತಾನೆ ಇರ್ತೀನಲ್ಲ ಅಂತ ಅಂದ್ಬಿಟ್ಟು ನಮ್ಮಮ್ಮನೂ ಮೊನ್ನೆ ದಿವಸ ಬಾಗಿಲು ತೆಗೆದು ನೋಡಿದ್ರು, ಏನು ಈ ಕಡೆ ಬೀರು ಬಟ್ಟೆ ಇಷ್ಟೊಂದು ಕುದ್ರೋಗಿದೆ ಅಂದರೆ ಅಂತ ಹೇಳ್ತಿದ್ರು. ಬಟ್ ನನ್ನ ಹಸ್ಬೆಂಡ್ ಬಟ್ಟೆನೂ ಕೂಡ ಕುದ್ರೋಗಿತ್ತು. ಒಂದು ಐರನ್ ಮಾಡಿ ಅಷ್ಟು ಬಟ್ಟೆಗಳು ಮಾತ್ರ ಸ್ಟ್ರೈಟಾಗಿ ಅದೇ ಐರನ್ ಹೇಗೆ ಕೂತಿರುತ್ತೆ ಹಾಗಿತ್ತು. ಬಟ್ ಇನ್ನು ಮೇಲ್ಗಡೆ ನಮ್ಮ ಚಿರುದು ಸಮ್ಟೈಮ್ಸ್ ಏನಾದ್ರು ಒಂದು ಪ್ಯಾಂಟೋ ಟೀ ಶರ್ಟೋ ಉಟ್ಕೋಕೆ ಹೋಗಿರ್ತಾನಲ್ಲ, ಸೊ ಅವನು ಏನು ಪಾರ್ಟ್ ಇದೆ, ಸೊ ಅದೆಲ್ಲ ಫುಲ್ ಕುದ್ರೋಗ್ಬಿಟ್ಟಿತ್ತು. ಬಟ್ ನನ್ನ ಡ್ರೆಸ್ಗಳು ಕೂಡ ಅಷ್ಟೇ, ಸೊ ಸಿಕ್ಕಾಪಟ್ಟೆ ಏರುಪೇರು ಆಗಿಬಿಟ್ಟು, ಅಂದರೆ ಮೇಲ್ಮೇಲೆ ಕರೆಕ್ಟಾಗಿ ಇರ್ತಿತ್ತು, ಬಟ್ ಸಿಕ್ಕಾಪಟ್ಟೆ ಒಂಥರ ಫುಲ್ ಹೈಟ್ ಆದಂಗೆ ಅನಿಸ್ತಿತ್ತು. ಕ್ಲೀನಾಗಿ ಮಡಚಿಟ್ರೆ ಒಂಥರ ಫ್ಲ್ಯಾಟಾಗಿ ಕೂರುತ್ತಲ್ಲ, ಆ ಥರ ಕೂರಲಿ ಅಂತ ಅಂದ್ಬಿಟ್ಟು ಎಲ್ಲನೂ ಒಂದೇ ದಿವಸ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಫಸ್ಟು ತೆಗ್ದು ಹಾಕ್ತೀನಿ ನನ್ನ ಡ್ರೆಸ್ಗಳನ್ನ. ಸೊ ಇವತ್ತೆಲ್ಲ ಮಾಡೋಕ್ಕಾಗುತ್ತೋ ಇಲ್ವೋ, ಒಂದು ಪಾರ್ಟ್ನ ಮಾಡ್ಕೊಳ್ಳೋಣ ಅಟ್ಲೀಸ್ಟು. ಇವತ್ತು ಇನ್ನೂ ಟೈಮ್ ಇತ್ತು ನಾನೆಲ್ಲ ರೆಡಿ ಆಗೋದಕ್ಕೆ, ನೆಲ ಒರೆಸಿ ಗುಡಿಸಿ ಎಲ್ಲ ಎದ್ದೇಳ್ಸೋದಕ್ಕೆ. ನಮ್ಮ ಬೆಳ್ಳಿನೂ ಕೂಡ ಇವತ್ತು ತುಂಬ ಬೇಗನೆ ಎದ್ಬಿಟ್ಟ. ಹಾಗಾಗಿ ಒಂದು ಅಟ್ಲೀಸ್ಟ್ ಒಂದು ಬೀರುನಲ್ಲಿ ಒಂದು ಪಾರ್ಟಾರು ನಂದು ಅಥವಾ ನಮ್ಮ ಅಮ್ಮಂದು ಸೀರೆಗಳು, ಸೊ ಅದನ್ನಾರು ಜೋಡಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಫಸ್ಟು ನನ್ನ ಸೀರೆನ ತಗೊಂಡು ಜೋಡಿಸ್ಕೊಂಡಿದ್ದೀನಿ.
ಮೇಲ್ಗಡೆ ಪಾರ್ಟ್ ಫುಲ್ ಜೋಡ್ಸಾಯ್ತು. Thanks. ಇನ್ನು ಕೆಳಗಡೆ ನೋಡ್ತಾ ಇರ್ಬೋದು, ಕಾಣಿಸ್ತಾ ಇದೆ ಹೇಗಿದೆ ಅಂತ. ಮಾಡಿಸ್ಬೇಕು, ಇವತ್ತು ಆಗಲ್ಲ, ಕೆಲಸ ಇದೆ. ಸೊ ಇನ್ನೊಂದು ದಿವಸ.
ನನ್ನ ಹಸ್ಬೆಂಡ್ ಕೂಡ ಬಂದು ಮನಿಕೊಂಡ್ರು. ಬಟ್ ನನಗೆ ಒಂದು ಸ್ವಲ್ಪ ಕಂಫರ್ಟಬಲ್ ಆಗಲಿಲ್ಲ. ಅಂದರೆ ಒಂದು ಲೇಯರ್ ಮಾತ್ರ ಮಡಚ್ಬಿಟ್ಟು ಸುಮ್ಮನೆ ಇಟ್ಬಿಟ್ರೆ ಫುಲ್ಲು ಕ್ಲೀನ್ ಅನಿಸಲ್ಲ. ಬಟ್ ಒಂದೇ ದಿನ ಎಲ್ಲನೂ ಮಡಚಿಟ್ಬಿಡೋಣ ಒಂದು ಕಡೆ ಬೀರೋದು ಅಂತ ಅಂದ್ಕೊಂಡು, ಸೊ ಅವ್ರು ಬಂದಮೇಲೆ ಅವರೆಲ್ಲ ಊಟ ಮಾಡಿ ಮನಿಕೊಳ್ಳೋಕ್ಕೆ ಅಂತ ಬಂದರು. ಸೊ ಅದನ್ನೆಲ್ಲ ನಾನು ಮಡಚಿಟ್ಟೆ. ಅಂದಷ್ಟು ಅಕ್ಕೋರ ಮನೆಗೆ ತಗೊಂಡೋಗೋದಿತ್ತು, ಸ್ಟಿಚ್ ಮಾಡೋದಿತ್ತು. ಸೊ ಅದನ್ನೆಲ್ಲ ಒಂದು ಬ್ಯಾಗಿಗೆ ಎತ್ತಿಟ್ಕೊಂಡು ಆನಂತರ ಎಲ್ಲ ಫುಲ್ ಮಡಚಿಟ್ಟೆ. ಸಂಜೆ ದೀಪನೆಲ್ಲ ಹಚ್ಚಿ ಆನಂತರ ನಾನು ದೇವಸ್ಥಾನಕ್ಕೆ ಹೋಗ್ತಾಯಿದ್ದೆ. ಅಮ್ಮ ಬಂದಮೇಲೆ ಅಮ್ಮನೂ ಮತ್ತು ಅಪ್ಪ ಇಬ್ಬರು ಇದ್ದರು ಮನೇಲಿ. ನಾನು, ಬೆಳ್ಳಿ, ಚಿರು ಮೂರು ಜನ, ನಾಲ್ಕು ಜನನೂ ಹೊರಟ್ವಿ. ಆ ದೇವಸ್ಥಾನಕ್ಕೆ ಸಿಕ್ಕಾಪಟ್ಟೆ ಜನ ಅಂದರೆ ಸಿಕ್ಕಾಪಟ್ಟೆ ಜನ ಇದ್ದರು. ಹೋಗಿ ಅಲ್ಲಿ ದೇವ್ರ ದರ್ಶನ ಅಂತೂ ಆಗಲಿಲ್ಲ, ತುಂಬ ಜನ ಇದ್ರಲ್ಲ. ಹಾಗಾಗಿ ಈಚೆ ಕಡೆ ನಿಂತು ಕೈ ಮುಗಿದ್ವಿ, ರಿಕ್ವೆಸ್ಟ್ ಮಾಡಿದ್ವಿ, ತುಂಬ ಜನನ ಬಿಡೋಕ್ಕೆ ಹೋಗಲಿಲ್ಲ ಅವರು. ಹಾಗಾಗಿ ಹಾಗೆ ಪ್ರಸಾದನ ಇಸ್ಕೊಂಡು ತಿನ್ಕೊಬಂದ್ವಿ. ಇವತ್ತಿನ vlog ಹೀಗಿತ್ತು. ಇಷ್ಟ ಆದರೆ please like, share and comment. ಇನ್ನು ಯಾರು ಜನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching.